ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಲಾಠಿ ಗನ್ ಹಿಡಿದು ಜನರನ್ನು ನಿಯಂತ್ರಿಸುವ, ರಕ್ಷಿಸುವ, ಅಪರಾಧಿಗಳಿಗೆ ಬುದ್ಧಿ ಕಲಿಸುವ ಕೈಗಳಲ್ಲಿ ಕೆಲವು ಗಂಟೆಗಳವರೆಗೆ ಗುದ್ದಲಿ ಸಲಿಕೆ ಬಂದಿದ್ದವು. ಗಾಂಧೀಜಿ ಜಯಂತಿ ಪ್ರಯುಕ್ತ ಪಟ್ಟಣದ ಅಂಬೇಡ್ಕರ್ ವೃತ್ತದ ಫುಟ್ಪಾತ್ ಪಕ್ಕದಲ್ಲಿ 2-3 ತಾಸುಗಳ ಕಾಲ ಮುದ್ದೇಬಿಹಾಳ ಪೊಲೀಸ್ ವೃತ್ತದ ಅಧಿಕಾರಿಗಳು, ಸಿಬ್ಬಂದಿ, ಪೇದೆಗಳು ಗುದ್ದಲಿ ಸಲಿಕೆ ಹಿಡಿದು ಶ್ರಮದಾನವನ್ನು ಮಾಡಿದರು. ಈಚೆಗೆ ಪುರಸಭೆಯಿಂದ ಫುಟ್ಪಾತ್ ಅತಿಕ್ರಮಣ ತೆರವುಗೊಳಿಸಿದ್ದ ಹಿನ್ನೆಲೆಯಲ್ಲಿ ಅಲ್ಲಿ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಕೊಡಲು ಸಿಮೆಂಟ್ನ 3 ಆಸನಗಳನ್ನು ಹಾಕಿ ಅದರ ಮೇಲೆ ಸಹಾಯಕ್ಕಾಗಿ 112 ಸಂಪರ್ಕಿಸಿ ಎಂದು ಪೊಲೀಸ್ ಇಲಾಖೆಯ ಸಹಾಯವಾಣಿ ಸಂಖ್ಯೆಯನ್ನು ಬರೆದು ಸ್ವಚ್ಛತಾ ಕಾರ್ಯ ಕೈಗೊಳ್ಳಲಾಯಿತು.
ಇಲ್ಲಿ ಇಲ್ಲ, ಇಲ್ಲಿ ಹಚ್ಕೊಂಡ್ಬಿಡ್ತೀವ್ರಿ ಇಲ್ಲಿ.
ಈ ಕಾರ್ಯದಲ್ಲಿ CPI Mallikarjun Tulasigeri, PSI Sanjay Tipreddy, crime PSI RL Munnabhai, ASI CG Kulkarni, KS Aski, AI Sali ಮೊದಲಾದವರು ಭಾಗಿಯಾಗಿದ್ದರು. ಸಿಪಿಐ ತುಳಸಿಗೆರೆ ಮಾತನಾಡಿ, ಪೊಲೀಸರಿಗೂ ಸಾಮಾಜಿಕ ಹೊಣೆಗಾರಿಕೆ ಇರುತ್ತದೆ ಎಂಬುದನ್ನು ನಾವು ಗಾಂಧೀಜಿ ಜಯಂತಿಯ ದಿನದಂದು ಶ್ರಮದಾನ ಮಾಡುವ ನಿರ್ಧಾರ ಕೈಗೊಂಡು ಅನುಷ್ಠಾನಗೊಳಿಸಿದ್ದೇವೆ. ಪುರಸಭೆಯಿಂದ ಇಲ್ಲೊಂದು ಬಸ್ ಶೆಲ್ಟರ್ ಆದರೆ ಪ್ರಯಾಣಿಕರಿಗೆ ಅನುಕೂಲವಾಗುತ್ತದೆ ಎಂದರು. ಇದೇ ವೇಳೆ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದಾರ್, ಮುಖಂಡರಾದ ಸುರೇಶ್ ಗೌಡ ಪಾಟೀಲ್ ಇಂಗಳಗೇರಿ, ಸಂಗನಗೌಡ ಬಿರಾದಾರ್, ಪುರಸಭೆ ಸದಸ್ಯರು ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.